ಮಾತು ಆಡಿದರೆ ಮುತ್ತು ಆಡಿದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆ ನೀತಿ, ಅದು ಬ್ಯಾರೆ ನೀತಿ. ಸೀರೆ ಉಟ್ಟೋರಿಗೆಲ್ಲ ನೀವು, ಸೀರೆ ಉಟ್ಟೋರಿಗೆಲ್ಲ ನೀವು ಹೆಂಗಸರು ಅನ್ಬ್ಯಾಡ್ರು, ಅದು ಬ್ಯಾರೆ ನೀತಿ, ಅದು ಬ್ಯಾರೆ ನೀತಿ. ಛೇ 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 ಛೇ. ಮಾಡಬಾರ್ದಿತ್ರಿಪ್ಪ ಸೌಕಾರ ಕೈಯ ಹಿಟ್ಟಿನ ಗಿರ್ನಿ ಉದ್ಯೋಗ ಮಾಡಬಾರ್ದು. ಒಟ್ಟಿನ ಮ್ಯಾಲ ಮೋತಿಗಿಟ್ಟು ಬಡಿಸ್ಕೊಂಡ ಗಿರ್ನಿ ಲಾಳ್ಕ್ಯಾಗ ಬಟ್ಟಿಟ್ಕೊಂಡ ಬೀಸಾಕತ್ತಂದ್ರ ಸಾಕ, ಸಾಲ್ ಸಾಲಾಗಿ ಕ್ಯೂ ಹಚ್ಚಿ ನಿಲ್ತಾರ್ರಿ ಹರಿಯದ ಹುಡುಗ್ಯಾರ.
ಕುರ್ಕುರಿ ಅದಾವೇನ್ರಿ? ಕುರ್ಕುರಿ ಅದಾವೇನ್ರಿ?
ಕುರ್ಕುರಿಲ್ರಿ, ಚಿಪ್ಸ್ ಅದಾವ್ರಿ.
ಕೂದಲ್ ಅದಾವೇನ್ರಿ?
ಎಲ್ಲಾರ್ದು ಬೀಸಿ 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 ಸೋಸಿ ಬಿಟ್ಟು ಸೂರ್ಯಪಾನ ಕಟ್ಟಿಗೆ ಹಂಗಾಗೈತ್ರಿ ನನ್ನ ಬೌಡಿ ಹೆಚ್ಚಾಗೈತ್ರಿ. ನಮ್ಮ ಕಡೆ ಮನಿ ಕಲ್ಲಿ ಕಾಟ. ಏ ಸಂಜು ಮಾಮ, ಏ ಸಂಜು ಮಾಮ, ಮೊದಲು ನನಗೆ ಹಾಕ್, ನನಗೆ ಹಾಕ್, ನನಗೆ ಹಾಕಂತಾಳ್ರಿ. ಅದು ಹೋಗ್ಲಿ ಬಿಡ್ರಿ. ಬಾಜು ಮನಿ ರಾಜ್ ಬರ್ತಾಳ, ಏ ಸಂಜು ಹುಡುಗ, ಏ ಸಂಜು ಹುಡುಗ, ಮೊದಲು ನನಗೆ ಹಾಕ್, ನನಗೆ ಹಾಕ್, ನನಗೆ ಹಾಕಂತಾಳ್ರಿ. ಎಲ್ಲಾರ್ದು ಹಾಕಿ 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 ನನ್ನ ಗಿರ್ನಿನೇ ಬಂದು ಬಿದ್ದೈತಿ. ಈ ಕಡೆ ಒಂದು ಯಾವುದೋ ಲೇಡಿ ಬರಾಕತೈತಿ ನನ್ನ ಗಿರ್ನಿ ಕಡೆನೆ.
ಎಬಸ್ ಎಬಸ
ಸ್ವಲ್ಪ ಮರಿಗೆ ನಿಂತ ದಿಚ್ಚಿ ಹೊಡೆದ್ರ ಆತ.
ಎಬಸ್ ಎಬಸ.
ಗಡ್ಬಡಿಸಿ ನಾನ ಕೆಲಸಕ್ಕ ನಡೆದ್ರ, ಗಡ್ಬಡಿಸಿ ನಾನ ವ್ಯಾಪಾರಕ್ಕ ನಡೆದ್ರ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ. ಕಾಮಾವು ಜಾಯಿಲ ಉಸಿರು ಜಾಯಿಲ, ಕಾಮಾವು ಜಾಯಿಲ ಉಸಿರು ಜಾಯಿಲ, ಬಕ್ಕತಾಯಿ ರಿಕ್ಷಾವಲ ಕವಟ್ ಮಜ ಬಕ್ಕತಾಯಿ ರಿಕ್ಷಾವಲ, ಬಕ್ಕತಾಯಿ ರಿಕ್ಷಾವಲ ಕವಟ್ ಮಜ ಬಕ್ಕತಾಯಿ ರಿಕ್ಷಾವಲ.
ಗದಲಗ ಬಂದು ಸಿಕ್ಕಿದಿ ಹುಡುಗಿ ಆಗುದು ಮೈ ಕೈ ನೋವ, ಓ ತಡ್ಕೊಳ್ಬೇಕ ನೋವ. ಗದಲಗ ಬಂದು ಸಿಕ್ಕಿದಿ ಹುಡುಗಿ ಆಗುದು ಮೈ ಕೈ ನೋವ, ಓ ತಡ್ಕೊಳ್ಳಬೇಕ ನೋವ. ಮತ್ತಾಕ ನನ್ನ ನೋಡತಿ ಹೊಳ್ಳಿ ಕಡಗುಂಟಿ ಕೊರಳಿಗೆ ತಾಳಿ, ಓ ತಿಳಿದ ಹೋಗ ಮಲ್ಲಿ, ತಿಳಿದ ಹೋಗ ಮಲ್ಲಿ.
ಇದಲ್ಲ ಇದಲ್ಲ, ಈಗ ನಾ ರಿಪೀಟ್ ಮಾಡ್ತೀನಿ, ಅದನ್ನ ಕೇಳು.
ಎತ್ತು ನಿನ್ನ ಗಾಂಡೀವ.
ಗುಡ್ಚಿನ ಮಲ್ಲಕಿ ಗೋಕಾಕ ಪಾಲ್ಸ ತಿರುಗಿದು ನೆನಪಿಲ್ಲ, ಗೋಕಾಕ ಕರದಂಟ ಬೆಳಗಾವ ಕೊಂದ ತಿಂದದು ನೆನಪಿಲ್ಲ, ವಿನಾಯಕ ಪಾಸ್ಪೋರ್ಟ್ ಜ್ಯೂಸು ರಸನ ಕುಡಿಸಿದು ನೆನಪಿಲ್ಲ, ಹುಕ್ಕೇರಿ ಸರ್ಕಲ್ಲ ಪಾನಿಪುರಿ ಬೇಲಪುರಿ ತಿನ್ನಿಸಿದು ನೆನಪಿಲ್ಲ, ತಿನ್ನಿಸಿದನೆಲ್ಲ ಹಂಗಸೇನಂತ ತಿಳ್ಕೊಬೇಡ ನನ್ನ ಗೆಳೆಯ. ಹೇಳ ಮಾವ ನನ್ನ ನಿನ್ನ ನಡುವ ಡಿಂಗ ಚಕ್ಕ ನಡೆದಿಲ್ಲ, ಶಿರಾಳೂರ ಹನುಮಪ್ಪನಂಗಾರ ಮುಟ್ಟತನ ನಾನಿನ ಬಿಡುದಿಲ್ಲ.
ಚಿನ್ನು ಗೊತ್ತನ್ರಿ? ಚಿನ್ನು ಗೊತ್ತನ್ರಿ?
ನಾ ಎಬ್ಬಿಸ್ತೀನಿ ಕೇಳಿಲಿ, ನೀ ಏನ್ ಆಡಿಲ್ಲ ಅದೇ ರಿಪೀಟ್ ಆಡ್ತೀನಿ ಒಳ್ಳೆ. ಗೊಡಚಿನ ಮಲಕಿ ಗೋಕಾಕ ಪಾಲ್ಸ ತಿರುಗಿದ ನೆನಪಿಲ್ಲ, ಗೌಡರ ಮ್ಯಾಳ್ಗಿ ಉದ್ಯಾರ ಮ್ಯಾಳ್ಗಿ ಜಿಗದಿದ ನೆನಪಿಲ್ಲ, ಇಬ್ರೊಬ್ರು ಗೇಟ್ನಾಗ ಪಾನಿಪುರಿ ಬೇಲ್ಪುರಿ ತಿಂದಿದ್ದು ನೆನಪಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ಮ್ಯಾಲ್ ಮನಸ್ಸೇ ಇಲ್ಲೇನ.
ಜರ ಮುಂದ ಬಾ,
ಆಡ್ತೀರೇನ್ರಿ?
ಎಷ್ಟ್ ಚಂದ ಹಾಡ್ತೀಯ ನನಗೆ ಕೂಸು. ನೆದರ್ ತಕ್ಕ ನೆದರ್.
ಬಲಾತ್ಕಾರ ಮಾಡ್ತೀರೇನ್ರಿ? ಬಲಾತ್ಕಾರ ಮಾಡ್ತೀರೇನ್ರಿ? ಬಲಾತ್ಕಾರ ಮಾಡ್ತೀರೇನ್ರಿ?
ನಾನಿನ್ನ ಗಂಡಸು ಮಾಡಿ ಏನೋ ಬಲತ್ಕಾರ ಮಾಡಕ್ ಯಾವಾಕಿ ನನಗ ಗೊತ್ತಿಲ್ಲ.
ಅನ್ರಿ. ಚಿನ್ನು ಗೊತ್ತನ್ರಿ?
ಮಾಮ ಮನ್ನಿ ತರ್ಲಕ್ಕ ಹೋಗಿದ್ದ ಸ್ಟಾರ, ಅಂಗಡಿಯಾಗ ಕುಂತಿತ್ತು ಈ ಫಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಕೊಟ್ಟಾನು ಮಾಡಂತ ಫೋನ್ ಪೇ ನಂಬರ, ಚಾಲುವಾತ ನೋಡ ಚಾಲುವಾತ ನೋಡ ವಾಟ್ಸಪ್ ಮೆಸೇಜ.
ಚಿನ್ನು ಗೊತ್ತನ್ರಿ?
ಮಾಮ ಕಬ್ನ್ಯಾಗ ಮುಗಿಸಿನಿ ಟಿಂಗಟಾಂಗ, ಮನ್ನಿ ತರ್ಲಕ್ಕ ಹೋಗಿದ್ದ ಸ್ಟಾರ, ಅಂಗಡಿಯಾಗ ಕುಂತಿತ್ತ ಈ ಫಿಗರ, ಕಿಸೆದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾನ ಫೋನ್ ಪೇ ನಂಬರ, ಚಾಲುವಾತ ನೋಡ ಊರಾಗ ದರ್ಬಾರ, ನನ್ನ ತಡೆಯೋರು ಯಾರ, ಚಾಲುವಾತ ನೋಡ ಊರಾಗ ದರ್ಬಾರ, ನನ್ನ ತಡೆಯೋರು.
ಹದಗೆಟ್ಟ ಹೋಗತಿ ಜೀವನ ಗುಣಮಡವಲ್ಲೋ ನಿಮ್ಮವುನ, ಯಾಕರ ಹತ್ತಿನಿ ನಿನ್ನ ಬೆನ್ನ, ಓದಿದ ಹಿಡಿತೀನಿ ನೌಕರಿನ, ಹಗಲದ ಕೊಟ್ಟಿ ನನ್ನ ಮಣ್ಣ, ದೇವರು ಬುದ್ಧಿ ಕೊಟ್ಟಿಲೆ, ಇಳದಿದ್ದಿ ನನ್ನ ಪ್ರಾಣ, ಮಾಡಿದಿ ಮೋಸಾನ. ಹದಗೆಟ್ಟ ಹೋಗತಿ ಜೀವನ ಗುಣಮಡವಲ್ಲೋ ನಿಮ್ಮವುನ, ಯಾಕರ ಹತ್ತಿನಿ ನಿನ್ನ ಬೆನ್ನ, ಓದಿದ.
ಬಿಡ್ತೀನಿ ನೌಕರಿನ.
ಮಾಮ, ನಿಮ್ಮ ಊರಾಗಿನ ಹೋರಿಗಳು ಹುರುಪಿಲ್ಲ ತಿಳ್ಕೊಂಡಿದ್ನೆ.
ಉರುಪ್ ಉರುಪ್ ತೋರಿಸ್ತಾರ ತೋರಿಸ್ತಾರ.
ಅದಿರೇನ?
ಈಗಿನ ಫಸ್ಟ್ನೇ ಪ್ರವೇಶ ಐತಿ ತೋರ್.
ದೊಡ್ಡಕ್ಕೆ ಏನು?
ಹಾ, 4 ವರ್ಷ ಆತ್ಲ ಆಗಿ.
ಮದ್ವಿ ಮಾಡ್ಕೊ.
ಮದ್ವೆ ಆಗುಣ ಪತ್ತಾಡಕ. ನಮ್ಮ ಕಾಕಾಗಳು ನನ್ನ ಗಂಡ ಹುಡುಕೋರ್ ಏನು ಮಾಡೋದು? ಹಂಗ ಊರು ಹರಗ್ಯಾಡ್ಕೊತ ಹೋಗತ್ ಬಿಟ್ಟು ಬಿಟ್ಟಾರ. ಮಾಮ, ಈ ಎಲ್ಲದನವ ಎಲ್ಲದನ ನನ್ನ ಹಲ್ಕಟಲ್ಲ ಅವರ, ಅವನ ಸಲುವಾಗಿ ಚಾಲೋ ಇಟ್ಟನ 03 ನಂಬರ್. ಈ ಎಲ್ಲದನವ ಎಲ್ಲದನ ನನ್ನ ಹಲ್ಕಟಲ್ಲ ಅವರ, ಅವನ ಸಲುವಾಗಿ ಚಾಲೋ ಇಟ್ಟನ 03 ನಂಬರ್. ಊರಾಗ ಎಲ್ಲ ಹೇಳ್ಕೊತ ತಿರುಗಿನಿ ಇವನ ನಲ್ಲವರ, ಊರಾಗ ಎಲ್ಲ ಹೇಳ್ಕೊತ ತಿರುಗಿನಿ ಇವನ ನಲ್ಲವರ. ನನ್ನ ಬಿಟ್ಟ ಬ್ಯಾರದಕ್ಕಿಗೆ ಹತ್ತನ ಬೆನ್ನ. ಎಲ್ಲದನವ ಎಲ್ಲದನ ನನ್ನ ಹಲ್ಕಟಲ್ಲ ಅವರ.
ಇದನ್ನೆಲ್ಲ ನಾ ಹೊಡಿತೀನಿ ಕೇಳ. ಎಲ್ಲದಾಳಕಿ ಎಲ್ಲದಾಳು ನನ್ನ ಹಲ್ಕಟಲ್ಲ ಹೂವರ, ಅಕ್ಕಿ ಸಲುವಾಗಿ ಚಾಲು ಇಟ್ಟಿನ 333 ನಂಬರ್. ಊರನ ಮಂದಿಗೆ ಎಲ್ಲರಿಗೂ ಗೊತ್ತೋಗ್ತದ ಗೊತ್ತೈತಿ. ಊರನ ಮಂದಿಗೆ ಎಲ್ಲ ಹೇಳ್ಕೋದು ತಿರುಗೋದು ಇವನ ಅವನ ಇವ ನನ್ನ ಲವ್ವರ್ ಅಂತ ಎಲ್ಲರಿಗೂ ಗೊತ್ತೈತಿ. ಎಲ್ಲದಾಳಕಿ ಎಲ್ಲದಾಳು ನನ್ನ ಹಲ್ಕಟ ಲವ್ವರ್, ಇಕ್ಕಿ ಸಲುವಾಗಿ ಚಾಲು ಇಟ್ಟಿನ 333 ನಂಬರ್.
ಎಟ್ ಹಾಡಿ ಏನೋ ಮಾಡೋದು ಬಿಡು. ಯಾ ಹೋರ್ಗಳು ಹುರುಪಿಲ್ಲ ಇವು. ನಾ ಏನೋ ತಿಳ್ಕೊಂಡ್ ಬಂದೀನಿ, ಬಾರಿ ಬಿರುಸದವಪ್ಪ.
ಫಸ್ಟ್ನೇ ಪ್ರವೇಶ ಐತಿ ಮಾಡ್ತಾರ ತಡ್ಕೋ.
ಫಸ್ಟ್ನೇ ಪ್ರವೇಶಕ್ಕೆ ಎಬ್ಸೋದಿರ್ತೈತಿ.
ಉರುಪ್ ಎಬಸ್ ಎಬಸ್, ನೀ ಪೈಲ ಎಬಸ್, ಆಮೇಲೆ ಅವ್ರು ಎಬಸ್ತಾರೆ.
ಎಲ್ಲಿ ಮಾಡಿ ಮನಿ?
ಇಲ್ಲೇ ಪೂರ್ವ ದಿಕ್ಕಿಗೆ.
ಯಬಸ್ ಯಬಸ್.
ಏ ಎಬ್ಸು ತಡ್ಕೋ, ರಾತ್ರಿ ಬೆಳತನ ಎಬ್ಸುದೈತಿ. ತೋ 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 ಎಟ್ಟ ಹದಗೆಟ್ಟವ್ರಿ ಈ ಊರ್ ಜೋಳ ಬೀಸು ಗಿರ್ನಿ ಹುಡುಗರು ಅಂತಿನ್ನ. ಅಲ್ಲ, ನಾ ಅವಸರ್ಲೆ ಸೊಂಟದ ಮೇಲೆ ಬುಟ್ಟಿ ಇಟ್ಕೊಂಡು, ಏ ಹುಡುಗ ಅವಸರ್ಲೆ ಬೀಸಿ ಕೊಡೋಪ ಅಂದ್ರ ಸಾಕ್. ಅವ ಏನಂತಾನ ಗೊತ್ತನ? ಕೇಳ್ರಿ ಅಲ್ಲ, ತಿಂದಾರೇನ ಕೂತ್ ಬಿಡ್ರಿ ಅದಿರೇನ? ಇಡ್ ಜಲ್ದಿ ಬರೋದನ 8 ಗಂಟೆಗೆ ಬಾ ಆತಾನ. ಜಲ್ದಿ ಬೀಸಿ ಕೊಡೋ ಮಾಮ ಅಂದ್ರ ರಾತ್ರಿ 10ಕ್ಕೆ ಬಾ ಆತಾನ. ಹೆಚ್ಚಾಗಿ ಕೇಳಿದ್ರ ರಾತ್ರಿ ಬರಕ ಬಾ ಆತಾನ.
ಸೋಮು ಹೋಗ.
ಮೊದಲ ನನಗ ಅವನ ಹೆಸರು ಬೇರೆ ಗೊತ್ತಿಲ್ಲ. ಒಟ್ಟ ಪ್ರೀತಿ ಮಾಡೋ ನಾಟಕ ಮಾಡಿ ಜ್ವಾಳ ಬಿಸ್ಕೊಂಡು ಹೋದ್ರಾತ ಬಂದೀನಿ.
ಸಿಕ್ಕೆ ತಿಂಡಿತ್ತಂದ್ರ ಡೊಳ್ಳು ಬಾರಿಸ್ತೀನಿ. ಕುಣಿತೀರೇನ್ರಿ? ಏನ್ರಿ?
ಏ ಏ ಏ ಯಾವುದಿದು ಸಿರಳ ಹುಡುಗಿ? ನಿನ್ನ ಕಣ್ಣಿಗೇನ ಕಾಣಿಸ್ತಾವೋ ನಿಲ್ಲ? ಏ ಕಣ್ಣಾಗೇನ ಬೆಣ್ಣೆ ಇಟ್ಕೊಂಡೇನ ತೂ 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 ತುಪ್ಪ ಇಟ್ಕೊಂಡು ನಿಮ್ಮ ಅವನು ನೀ
ನಂದೈತಿ ನಂದೈತಿ, ನೀ ಯಾಕೆ ಹರ್ಕೊಳಕತ್ತಿ? ಸಮಾಧಾನ ಮಾಮ, ಸಮಾಧಾನ.
ಸಮಾಧಾನ ಮಾಡ್ಕೊಂಡು
ಅಲ್ಲ ಸಮಾಧಾನ ಮಾಡ್ಕೊಂಡೆ ತಿಳ್ಕೊ, ನಂದಟ್ ಹೇಳ್ತೈತಿಲ್ಲ. ಅಲ್ಲ ನಂದು ಬಿಟ್ರೆ ನೀನ ಪೂಜಿದ ನಾ ಏನ್ ಮಾಡ್ಲಿ ಹೇಳು?
ನಂದ ಹೇಳಿಕ ನಿಂದೇನ್ ಹೇಳ್ತೈತಿ ಬದನಿಕಾಯಿ?
ಜಳಕ ಮಾಡಿರೇನು? ಜಳಕ ಮಾಡಿರೇನು?
ಮಾಡೀನಿ. ನಿಂದ ಎದ್ದು ಏನ್ ಮಾಡೋದು? ಖಾಲಿ ಪೀಲಿ ಅಲ್ಲ.
ಆನಿ ಮಾಡು, ಆನಿ ಮಾಡು.
ನಿನ್ನ ಇವ್ ಲವರ್, ಇವನ್ ಲವರ್ ಮೇಲಾನಿ
ನನ್ನ ಲವರ್ ನೀನ ಮತ್ತೆ ಬೇಕದಾಳ.
ಕೊಡದೈತ್ ನೋಡ್ರಿ ಇದು.
ಸಸ್ತಾದಾಗ ಬಡ ಬಡ ಬರ್ರಿ.
ಮಸ್ತ್ ಪೀಸ್.
ಲೇ ಲೇ ಯಾವ ಲೇ ನೀ?
ಅಲ್ಲಿ ತೋರಿಸ್ರಿ.
ಅಲ್ಲ ನಿನ್ನ ಕಣ್ಣಾಗ ಚುಮಣಿ ಅನ್ನಿಗಿರ ಹಾಕೊಂಡೇನು? ಅಲ್ಲ ನೀ ಡಿಕ್ಕಿ ಹೊಡೆದ ಕಡ್ತಕ್ಕ ಕಮ್ಮನು ನನ್ನ ಜೋಳ ಎಲ್ಲ ನೆಲಕ್ಕೆ ಬಿದ್ದು ಮಣ್ಣು ಪಾಲ ಅದು ನಾನು ಬುಟ್ಟಿ ಹಾಕಿತ್ತ.
ಏ ಯಾವುದು ನಂದು ಸೊಂಟದಾಗಿಂದ ತಟ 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 ಅಂತ ಸೋರಾಕತೈತೆ ಸಿರೋಳ್ ಹುಡುಗಿ.
ಏ ಜೋಕುಮಾರ, ಹಳ್ಳಿ ಜೋಕುಮಾರ, ಏನ ಅದು ನಿನ್ನ ಸೊಂಟದಾಗಿಂದ ತಟ್ಟ ತಟ ತಟ ಅಂತ ಸೋರದು?
ಮತ್ತೇನ್ ಸೋರ್ತೈತೆ ನಿಮ್ಮ ಅವನ ಮೈಯಾಗಿನ ಬೆವ್ರನಿ ರೀ, ಬೆವ್ರನಿ.
ಯಾಕೋ ನಿನ್ನಪ್ಪನೇ? ಅಲ್ಲ ನಿನ್ನ ಕುಣಿಯಾಗಿಟ್ಟ ಕುಣ್ಕೋತ ಬರ್ಲಿ, ನಾ ಬ್ಯಾರೆ ತಿಳ್ಕೊಂಡಿದ್ದೆ. ನೋಡ್ ದೋಸ್ತ, ಸರಳ ಜೋಳ ತುಂಬಿ ಬೀಸಿ ಕೊಡ, ಇಲ್ಲಂದ್ರ ನೋಡು
ಬೀಸಿ ಕೊಡುದಿಲ್ಲ ಅಂದ್ರೆ ನಿಮ್ಮ ಅಪ್ರ ಏನ್ ಮಾಡ್ಕೊಳ್ಳೋದನ, ನೀರೇನ್ ಮಾಡ್ಕೊಳಕದಿ?
ಯಾರ್ತೀರೇನ್ರಿ? ಬೀಸಿ ಕೊಡಂಗಿಲ್ಲ ಲೇ, ಬೀಸಿ ಕೊಡಂಗಿಲ್ಲ ಅಂದ್ರೆ ನೀನ್ ಹಂಗ ಬಿಡ್ತೀನಿ ಅಂತ ತಿಳಿದೆ ಮಗನ?
ಐತೇನ್ರಿ?
ಒಂದ್ ಕೈ ನೋಡ ಬಿಡ್ತೀನಿ.
ಸಾವ್ಕಾಸ್ ಹೊಡ್ಕೋರಿ ಬಾಯವ್ರ. ಮೊದಲೇ ನೀವು ಹೆಂಗಸರ ಸೂಕ್ಷ್ಮ ಜಾಗ ಇರ್ತಾವ, ನಾವು ಗಂಡಸರದೀವ. ಎಲ್ಲಿ ಬಡ್ಕೊಂಡ್ರು ಎಲ್ಲಕ್ಕೂ ರೆಡಿನ.
ಇರ್ಲಿ ಬೇಡ ಮಾಮ,
ಸ್ವಲ್ಪ ಸಾವ್ಕಾಸ್ ಹೊಡ್ಕೋರಿ.
ಇರ್ಲಿ ಬಿಡ, ನಿಂದ ಸಣ್ಣದೈತಿ ಸುಮ್ಮಿರು.
ನಾವೇನು ಬಿಡ್ರಿ, ಕೆಳಗ್ ಮಕ್ಕಳಕ್ಕೂ ಅಷ್ಟೇ,
ಗೊತ್ತ
ಎಷ್ಟ ಚಂದ
ಮ್ಯಾಗ್ ಬಿದ್ರು ಅಟ್ಟ ರೀ ಮೇಡಮರ.
ನೀ ಹಿಡಿದ್ರ ನಾನು ಕೂಡ ಕುಸ್ತಿ ಸಂಜಿಕ್ ಬರ್ತಿ ನಮ್ಮ ಮನೆಗೆ ವಸ್ತಿ. ದೋಸ್ತ ಕುಸ್ತಿ ಹಿಡಿದು ಬೇಡ, ಸರಳ ಜೋಳ ತುಂಬಿ ಬೀಸಿ ಕೊಡು.
ಬೀಸಿ ಕೊಡುದಿಲ್ಲ ಅಂದ್ರೆ ಏನ್ ಮಾಡಕ್ಕದಿ? ಬೀಸಿ ಕೊಡ್ತೀನಿ ತಡಿಯ, ನನ್ನ ಬಂಗಾರದ ಬಿಸಿಗಿಟ್ಟ.
ಅಯ್ಯೋ ನೀ ಬೀಸಿ ಕೊಡ್ತೀನಂದ್ರ ನಾ ಯಾಕೆ ಚಿಂತೆ ಮಾಡ್ಲಿ ನನ್ನ ರಾಜಕುಮಾರ?
ಹ್ಯಾಂಗಾದ್ರು ನಂದ ಗಿರ್ನೈತಿ. ಇಬ್ರಾಂಪುರದವರು, ಲಕ್ಷ್ಮೀ ಗುಡಿಯವರು, ಸಾಯಿ ಪರಕದವರು ಒಟ್ರು ನನ್ನ ಗಿರ್ನಿಗೆ ಬರ್ತಾರೆ. ಅವ್ರವ್ರ ಬುಟ್ಟ್ಯಾಗಿಂದ ಒಂದೊಂದು ಸ್ವಲ್ಪ ಕಾಳು ತೆಗೆದು ಬೀಸಿ ಕೊಡ್ತೀನಿ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೆ ಶಿರೋ ಹುಡುಗಿ?
ಯಾಕ ಬಾಳ ಶಿರೋಳ ನೆನಸಕತ್ತಿ? ಏನ್ ಅನ್ನಕತ್ತೈತಿ ನಿಂದು?
ನನಗೇನ್ ಅನಿಸ್ತೈತಿ, ಜುಮ್ ಜುಮ್ ಮಾಡಕತೈತೆ ಮೈ ಜುಮ್ ಜುಮ್.
ಚಡ್ಡಿಲ್ಲ ಏನಿಲ್ಲ ಯಾವ
ಯಾವ್ರ ಅಣಿ?
ನೀ ಅವ್ರಕ್ಕೆ, ನಾ ಇಬ್ರಾಂಪುರ ಬಿಜಾಪುರದವ.
ನಾ ಶಿರೋಳ ಊರಾಕಿ. ಸುಮ್ಮಿರ್ ಗೊತ್ತೈತಿ ನಿಂದು.
ನೀನು ಸುಮ್ರು, ನನಗೂ ಗೊತ್ತದ.
ಮಲಾಮ್ ಐತೇನ್ರಿ?
ಸುಮ್ಮಿದ್ನಿ ಅಂದ್ರ ಒಳಗ ಬರಲ್ಲ, ತಿಕ್ಕಿ ಕಳಿಸ್ತಿ.
ಕೂದಲದಾವೇನ್ರಿ?
ಏ ಪಿನ್ ಅದಾವ, ಪಿನ್ ಹಿಡ್ದು ನೆಟ್ ನಡ್ತಾವ ಗಾವತ್ತಂಗ.
ಸುಮ್ ಹೋಗ.
ಹೋಗಾಕ ಬಂದಿಲ್ಲ, ನಾ ಮಾಡಾಕ ಬಂದೀನಿ.
ಮಾಮ, ಆದ್ರೂ ನಿಂದ ಸಣ್ಣದ ಬಾಳ ಐತಿ ನೋಡು. ಮಾರಿ ಲೇ, ನೀವೇನ್ ಬರ್ಗೆಟ್ರೆ ಮಾರಿ ಹೇಳಕತ್ತೀನ ಮಾಮ ಅಂದ್. ಆದ್ರೂ ಮಾಮ ನನಗೈತ್ಲ ನಿಂದ ನೋಡೋಣ ಹೇಳುವಲ್ತು.
ಮಾಮ
ನಾ ಎಬ್ಬಿಸ್ತೀನಿ ಬರ್ತೇನು.
ಮಾಮ ನೋಡುನು,
ಇವನು ಮೋತಿ ನನಗೆ ಮಾಮ ಅನ್ನಂಗಲ್ಲ, ಎಣ್ಣ ಅಂತೀನಿ ನೋಡು.
ಮಾಮ ನೋಡುನು. ಕಬಡ್ಡಿ ಆಡ್ತೀರೇನ್ರಿ?
ಕುಸ್ತಿ ಆಡ್ತೀನಿ. ತಿಂಡಿ ಅಂತಂದ್ರೆ ಯಬ್ಬಸ ಮಾಮ.
ಕರೆ ಕರೆ ಬಾತೇಳಿ.
ನೀ ಬೀಸಿ ಕೊಡ್ತೀನಿ ಅಂದ್ರೆ ನಾ ಯಾಕೆ ಚಿಂತೆ ಮಾಡ್ಲಿ ನನ್ನ ರಾಜಕುಮಾರ ಅಂದಂಗ ನಿಂದ ಏನಂತ ಪೂಚ?
ನನ್ನ ಹೆಸರ
ಅಲ್ಲಿ ನಿಮ್ಮ ಅಣ್ಣ ಅಂದ ನಿಂದ ಪೂಚ.
ಆಗ ಅಲ್ಲಿ ಮ್ಯಾಗ ಕೂತವ್ರಿಗೆ ಕೇಳ, ಅವ್ರು ಹೇಳ್ತಾರ.
ಅದಿರಿಪ್ಪ ಅಣ್ಣ ಕೊಡ್ರೆ.
ಈಗ ಇಲ್ಲಿ ಕೂತಾರ ಇವ್ರಿಗೆ ಕೇಳ, ಮುಂದೆ ಆಯಿಗಳು ಅಂಟಿಗಳು ಕೂತಾರ ಅವ್ರಿಗೆ ಕೇಳ, ನಮ್ಮ ಬಸವಣ್ಣ ಎಲ್ಲಟಿ ಕೇಳ, ಅವನು ಹೇಳ್ತಾನ.
ಏ ಅದೆಲ್ಲ ನಮ್ಮ ಪಾರ್ಟಿ ಐತಿ ಸುಮ್ಮನೆ. ಏನಂತ
ನಮ್ಮ ನಾಗರಾಜ ಮಾಸ್ತರ್ ಕೇಳ, ಅವನು ಹೇಳ್ತಾನ. ನನ್ನ ಹೆಸರ
ಈಗ ಹೆಂಗ ಅನ್ಸುತ್ತ?
ಈಗ ಗಬ್ಬು ಗುಬ್ಬು ಗಬ್ಬಕ್ ಗಬ್ಬು ಗುಬ್ಬು ಗಬ್ಬಕ್ ಗಬ್ಬು ಗುಬ್ಬು ಗಬ್ಬು ಗಬ್ಬು ಗಬ್ಬಕ್.
ಬಲಾತ್ಕಾರ ಮಾಡ್ತೀರೇನ್ರಿ? ಬಲಾತ್ಕಾರ ಮಾಡ್ತೀರೇನ್ರಿ? ಬಲಾತ್ಕಾರ ಮಾಡ್ತೀರೇನ್ರಿ?
ನನ್ನ ಹೆಸರ ಸಂಜು ಅಂತ.
ಹಾ
ಎಲ್ಲರೂ ಸಂಜಿನ್ಯಾಗ ಏ ಸಂಜೆ, ಏ ಸಂಜೆ, ಸಂಜೆ ಅಂತ ಕರೀತಾರ.
ಹಾ
ಅದ ಮುಂಜಾನೆ ಏ ಸಂಜು, ಏ ಸಂಜು ಅಂತ ಕರೀತಾರ. ಅದ್ರಾಗಂತ್ರು ನಿಮ್ಮಂತ ಹರೇದ್ ಹುಡುಗ್ಯಾರ ಏ ಸಂಜು ಮಾಮ, ಏ ಸಂಜು ಮಾಮ, ಏ ಸಂಜು ಮಾಮ ಅಂತ ಕರೀತಾರ.
ಯಪ್ಪ ಬಾಳ ಹೆಚ್ಚಿಗೆ ಬೇಡ ಬಿಡು.
ಅಂದಂಗ ನಿಮ್ದೊಂದ್ ಸ್ವಲ್ಪ ಬಿಡಿಸಿ ಹೇಳತ್ತೀರನ?
ನನ್ನ ಹೆಸರ
ಅವಂದ ನನ್ನ ರಸಗುಲ್ಲ.
ಐತಲ್ಲ, ಇಲ್ಲಿ ಏನ್ ನಾಟಕ ಮಾಡಕ್ ಬಂದಾರಲ್ಲ ಅಣ್ಣ ತಮ್ಮಗಳು, ಅವ್ರು
ಏ ಇನ್ನ ಅಣ್ಣ ತಮ್ಮರ ಆಗಿಲ್ಲ ಅವ್ರು. ಅಣ್ಣ ತಮ್ಮ ಅವ್ರು ಅಲ್ಲ, ಅವ್ರ ಯಾರು?
ಮಾಮಗಳು.
ಹಾ ಮಾಮಗಳ.
ನೀ ನಮ್ಮ ಅಣ್ಣ, ಅವ್ರು ನಮ್ಮ ಮಾಮಗಳು.
ಏ ನಾನು ಅಣ್ಣ ಅಲ್ಲ, ಮಾಮನೇ.
ನಮ್ ಕಡ್ರೆ ಹಾ ಕುಣಿತೀನಿ ಮಾಮ. ನನ್ನ ಹೆಸರು ಐತಲ್ಲ, ಇಲ್ಲಿ ಮುಂದೆ ಕೂತಾರಲ್ಲ ಮಾಮಗಳು, ಸೇವು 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 ಅಂತಾರ. ಅಂತದ್ರಾಗ ನನ್ನ ತಂದೆ ಅದನಲ್ಲ, ಪ್ರೀತಿಯಿಂದ ಸೇವಂತಿ ಸೇವಂತಿ ಅಂತ ನೋಡು.
ಅಂದಂಗ ನಿಮ್ಮ ತಂದಿ ಯಾವ್ರ ಹಂದಿ, ಅವನ ಹೆಸರು ಹೇಳ ನನ್ನ ಮುಂದೆ.
ನನ್ನ ತಂದೆ ಅದನ ಬಾಳ ಗಟ್ಟಿ, ಅವನ ಕೈಯಾಗ ಸಿಕ್ರ ಹಾಕಿ ಶೇಂಗಾ ಸೊಟ್ಟಿ, ನಮ್ಮಪ್ಪ ಅದನ ತೀರ ಶೆಟ್ಟಿ.
ಓ ನಮ್ಮ ಗೌಡ್ರ ಮನ್ಯಾಗ ಪೈಖಾನಿ ತೊಳಿತಾನಲ್ಲ ತಿರಿಸೆಟ್ಟನ ಮಗಳ್ರಿ ನೀವು.
ಹೌದು ನನ್ನ ರಣಧೀರ, ಮತ್ತ್ಯಾಕ ಮಾಡ್ತಿ ತಕರಾರ? ಜೋಳ ಬೀಸಿಕೊಡು ನನ್ನ ಸುಖ ಮಾರ.
ಬೀಸಿ ಕೊಡುದಿಲ್ಲ ಅಂದ್ರೆ ಏನು ಮಾಡಕ್ಕಿದಿ? ಸುಕುಮಾರ್ ಅಂತ ಸೋಗ್ ಮಾಡಿ ನೀ ಟಿಂಗ್ ಪಿಸುಕ ಟಿಂಗ್ ಪಿರ್ರ ಮಾಡಾಕತ್ತಿ.
ಬೀಸಿ ಕೊಡುದಿಲ್ಲ ಅಂದ್ರ ನಿಂದ ಟೀ ಟಿಸಕ್ಕ ಪಿಂಗಿ ಪಿರ್ರ.
ಸುಕುಮಾರ್ ಅಂತ ಸೋಗ್ ಮಾಡಿ ಹೇಳ್ಬೇಡ ನನ್ನ ಹುಡುಗಿ. ನಿಮ್ಮ ಅಪ್ಪ ನನಗ ಹಿಂದಿಂದ ಕೊಡುದೈತಿ, ನೀ ಸದ್ದ ಮುಂದಿಂದ ಕೊಡ್ತೀನಂದ್ರೆ ನಾ ಹಿಂದಿಂದ ಬೀಸ್ ಕೊಡ್ತೀನಿ ನೋಡ ನನ್ನ ರಸಗುಲ್ಲ.
ಲೇ ಮಸೂತ್ಯಾಗಿನ ಮುಲ್ಲ, ಹಳಿ ಮುಲ್ಲ, ಏನಾದ ನಿನಗ ಮುಂದಿಂದ ಕೊಡುದು?
ಅದರಿ ಬೀಸಾಕಿನ ಬಾಕಿ,
ಬಾಕಿ ಹೆಂಗಿರ್ತತನ ಹೆಂಗ?
ಬೀಸಾಕಿನ ಬಾಕಿ.
ಲೇ ಏನ್ ಮತ್ತೇನ್ ಕೊಡ್ತಾರತ್ತ ಮಾಡಿ ಓ ಮುಲ್ಲ. ಅಲ್ಲ ಈಗ ನನ್ನ ಕಡೆಗೆ ರೊಕ್ಕಿಲ್ಲ, ಬೇಕಾದ್ರೆ ಹಿಂದಿಂದ ನಮ್ಮ ಅಪ್ಪನ ಕಡೆ ಇಸ್ಕೋ.
ನೋಡು ಹುಡುಗಿ, ನನಗ ಹಿಂದಿನ ದಿವ್ಸಗಳಕ್ಕ ಇಂಟ್ರೆಸ್ಟ್ ಇಲ್ಲ. ನೀ ಮುಂದಿನ ಕೊಡ್ತೀನಂದ್ರ ನಾ ಸಟ್ನ ಸಾವಕಾಸ ಮ್ಯಾತ್ತಗ ಬೀಸ್ಕೊಡ್ತೀನಿ ನೋಡ ನನ್ನ ಸಿರೋಳ ಹುಡುಗಿ.
ಒಟ್ಟಿನ ಮ್ಯಾಲ. ಏಯ್ ಅವ ಏನಂದತ್ತ ನೀವ್ ಹೆಂಗ್ ಚೀರಾಕತ್ರಿಪ್ಪ? ಬೀಸಿ ಕೊಡ್ತೀನ ಅಂದ. ಒಟ್ಟ ಎಲ್ಲ ಡಬಲ್ ಮೀನಿಂಗ್ ತಿಳ್ಕೊಳ್ದನ. ಮತ್ತೆ ಎಲ್ಲರೂ ಸನ್ನಿ ಲಿಯೋನ್ ವಿಡಿಯೋ ನೋಡ್ತಿರನ, ಮತ್ತೆ ಏನ್ ಕೇಳಿರನ್? ಹಾ, ಒಂದ್ 20 ಆಗ್ಯಾವ.
ಹಲ್ಲು ಹಚ್ಚಿರೇನ್ರಿ?
ಹಚ್ಚಿನಲ್ಲ, ಹಚ್ಚಿನಿ.
ಹಲ್ಲು ಹಚ್ಚಿರೇನ್ರಿ? ಹಲ್ಲು ತೋರಿಸ್ರಿ.
ಯಾಕ ನಾನೇನು ಹಲ್ಲು ಹುಳುಕಿಲ್ಲಲ್ಲ, ಚಲೋನದ.
ತಿಕ್ಕಿದ ಅನ್ನೋದು ಗೊತ್ತಾಕ್ಕದ್ರಿ,
ಹೇ ಹೇ ಹೇ, ದಿವ್ಸಕ್ಕೆ 3 ಟೈಮ್ ತಿಕ್ತಿನ್ನ.
ನನಗೆ ಗೊತ್ತದ್ರಿ.
ಹಾ ಗೊತ್ತೈತಿಲ್ಲ. ಎಲ್ಲಿಗೋ ಇದ್ದಲ್ಲ ಹೊಟ್ಟಿನ ಮ್ಯಾಲೆ ಹಿಂದಿಂದ ಬೇಡ ಮುಂದಿಂದ ಬೇಕಂದಂಗಾತ.
ಹೌದ ನನ್ನ ರಸಗುಲ್ಲ, ಏನ್ ಚಂದ ಕಾಣ್ತಾವ್ ನಿನಗ.
ಏ don't touch me.
ನೀವು ಅಂದ್ರೆ ನಾ ಕೊಡ್ತೀನಿ ಒಂದು.
ಹೇ ಹೇ, ನನ್ನ ನೋಡಿ ಸುರಿಸಿ ಬೇಡ ನೀ ಜೊಲ್ಲ. ನಮ್ಮ ಅಪ್ಪ ತಗೋತಾನೆ ನನಗೆ ಹರಕ ಚಪ್ಪಲ್ಲ. ನನ್ನ ಪ್ರೀತಿ ಬೇಕಂದ್ರೆ ಜೋಳ ಬೀಸ್ಕೊಡೋ ಪೈಲ.
ಏನ್ ಹುಡುಗಿ ನಿನ್ನ ಸ್ಟೈಲ, ನಾ ಕೊಡ್ತೀನಿ ನಿನಗ ಸ್ಮೈಲ. ನಿಮ್ಮ ಅಪ್ಪ ಹೋದ್ರ ನನಗೆ ಚಪ್ಪಲ, ನಾ ತಿನ್ಸವ್ ನಿನಗ ಗುಂಡು ಗುಂಡು ಯಾಡಿ ಅಪ್ಪಲ.
ನನ್ನ ಪ್ರೀತಿಯಾಗ ಬಿದ್ದು ತಿನ್ಬೇಡ ನೀ ಮೂರ ಹಾದಿ ಮಣ್ಣ. ನನ್ನ ಪ್ರೀತಿ ಪಡಿಯಾಕ ಗಟ್ಟಿ ಐತಿಲ್ಲ ನಿನ್ನ ಚೊಣ್ಣ. ನನ್ನ ಪ್ರೀತಿ ಬೇಕಂದ್ರೆ ಮಾಡಿಸಿಕೊಡೋ ಒಂದ್ 10 10 ತೊಲಿ ಬಂಗಾರ ಚೈನ.
ತಿಳಿದ ತುಡುಗಿ ನಿನ್ನ ಬಣ್ಣ, ನಿನ್ನ ಪ್ರೀತಿಗಾಗಿ ತಂದು ಕೊಡ್ತೀನಿ ಸಂಕ್ರಮಣ ಜಾತ್ರೆಗೆ ಒಂದು ಚೈನಾ. ನನ್ನ ಪ್ರೀತಿಗಾಗಿ ಆಡಿ ಕುಣಿ ಬರ್ರಿ ಒಂದು ಗಾನ.
ಮತ್ತೆ ಯಾಕೆ ತಡ ಮಾಡ್ತಿ ಮಮ್ಮ? ಜಡಸ
ಶುರು ಮಾಡ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾ ನಿನ್ನ ಬಿಡುವುದಿಲ್ಲ. ಸಾಲಿಯ ತುಂಬಾ ಓಡಾಡಿ ಅಳತಿದ್ದಿ ನಾನ ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಗಿ ಏನಂತ. ಹೌದಲ್ಲಿ ಶಿರೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.
ಮೇಡಮ್ ಮಾರ, ಮೇಡಮ್ ಮಾರ.
ಹೇಳ್ರಿ ಮಾಸ್ತರ್.
ಅರೆ ಗಿಚ್ಚಿ ಗಿಲಿಗಿಲಿ.
ಹೇಳ ಹುಡುಗಿ ನನ್ನ ನಿನ್ನ ನಡು ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾರ ಮುಟ್ಟುತನ ನಿನ್ನ ಬಿಡುವುದಿಲ್ಲ. ದಾರಿಯ ತುಂಬ ಓಡಾಡಿ ಅಳತಿದ್ದಿ ನಾನ ನಿನ್ನ ಕಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಗಿ ಏನಂತ. ಹೌದಲ್ಲ ಶಿರೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲ ಶಿರೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡು ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾರ ಮುಟ್ಟುತನ ನಿನ್ನ ಬಿಡುವುದಿಲ್ಲ. ಗೊಡಸಿನ ಮಲ್ಲಿಗೆ ಗೋಕಕ ಪಾಕ ಕುಡಿಸಿದ್ದು ನೆನಪಿಲ್ಲ. ಗೋಕಾಕ ಕರದಟ್ಟ ಬೆಳಗವ ಕುಂದ ತಿಂದಿದ್ದು ನೆನಪಿಲ್ಲ. ವಿನಾಯಕ ಪಾಸ್ಪುಟ ಜ್ಯೂಸು ರಸ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ಲ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ನಿಸಿದನೆಲ್ಲ ಹಕಸೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಹೊಟ್ಯಾಗ ಏನು ತಕವತ ಗಳಗಳಲತೀನ. ರಾತ್ರಿ ಬೆಳತನ ನಿನ್ನ ಚಿಂತಾಗ ಬರವಲ್ದೋ ನಿದ್ದಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾಲ ಮುಟ್ಟುವನ ನಿನ್ನ ಬಿಡುವುದಿಲ್ಲ. ಬಳಚಟ ಬರಸರ ನಿನ್ನ ಹೆಸರು ಗೆಳತಿ ದಿಬ್ಬಣದ ಗಾಡಿಗಿ. ಗೊತ್ತಿಲ್ಲ ಹೂವಂದ ಒಪ್ಪುಕೊಂಡಿ ಮದುವೆಯ ಬಾಡಿಗಿ. ಹೆಂಗರ ಬರಲಿ ನಿನ್ನ ಮದುವೆಗೆ ಗಾಡಿಯ ನಾವಡಿಗೆ. ಕಣ್ಣೀರ ಗಳಗಳ ಬಿದ್ದರು ಹೊಳಿತೈತಿ ನಿನ್ನ ಕಣ್ಣ ಕಾಡಿಗೆ. ಜೀವನದಾಗ ಎಲ ಬರದಂಗ ಆಗೋತು ಜೀವ. ಗುಳದಲ್ಲಿ ಗುಂಡ ನುಡಿಯದೆ ಬರದಂಗ ಸತ್ತೈತೋ ಜೀವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾಲ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಸಾಲಿಯ ತುಂಬ ಓಡಡಿ ಅಳತಿದ್ದಿ ನಾನ ನಿನ್ನ ಗಂಡಂತ. ಮದುವೆಗೆ ಹೊಂಟತಿ ಮಂಗಳಾರ ದಿವಸ ಕರಿಯಗಿ ನಂಗ. ಹೌದಲ್ಲ ಶಿರೋಳ ಹೂವ, ನನಗ ಗೊತ್ತಿಲ್ಲ ಮನಗಂಡ ನೋವ. ಲಾ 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 ಲಾ.
ಬಾ ಹುಡುಗಿ, ಬೀಸ್ ಕೊಡ್ತೀನಿ ದೌಡ.
ಲೇ, ನಾನು ಹಿಡ್ಕೊಂಡು ಅಲ್ಲಿಪ್ಪ, ನೀನ ಜಲ್ದಿ ತಂದು ಬಿಡಿಸ್ಕೊಡ.
ಟಾಟಾ, ಬಾಯ್ ಬಾಯ್.